ಆಡಿಯನ್ಸ್ನಲ್ಲೂ ಅಷ್ಟೇ ನನಗೆ ತುಂಬ ಜನ ಗೊತ್ತಿರೋದಿದ್ದಾರೆ. ನಮ್ಮ ಕನ್ನಡ ಭಾಷೆ ಅವ್ರ ಸಿಸ್ಟರ್ ಇಲ್ಲೇ ಕುಳಿತಿದ್ದಾರೆ. ಶಾಲಾ ಶಿಕ್ಷಕಿಯಾಗಿ ಅನೇಕ ಕಾರ್ಯಕ್ರಮಗಳು ನನಗೆ ಬಂದವರೆಲ್ಲ ನನ್ನ ಇಬ್ಬರು ಹಿಂದೆ ಕುಳಿತಿದ್ದಾರೆ. ಡಾಕ್ಟ್ರೇ, ನಿಮ್ಮನ್ನ ಹೆಸರು, ಸಾರಿ ಹೆಸರುಗಳು ಮರ್ತೋಗ್ತೀನಿ, ನಿಮ್ಮನ್ನು ನಮ್ಮ ಯೂಟ್ಯೂಬ್ನಲ್ಲಿ ನೋಡಿರ್ತೀನಿ, ಅದನ್ನು ನಾವು ಪಾಲಿಸ್ತೀವಿ ಅಂತಾರೆ. ಆದಾಗ ಅಂಥ ಸಮಯದಲ್ಲಿ ನನಗೆ ತುಂಬ ಹೆಮ್ಮೆ ಅನಿಸುತ್ತೆ. ಇದು ನನ್ನ ವಿದ್ಯೆಗೆ ಸಂದ ಗೌರವ ಅನಿಸುತ್ತೆ. ನಾನು ಹೆಚ್ಚಿಗೆ, ಯಾಕಂದರೆ ಸಮಯ ಜಾಸ್ತಿ ಆಗಿದೆ. ಈಗ ತಾನೇ ಚಿತ್ರ ನಿರ್ದೇಶಕರು ನರಸಿಂಹಮೂರ್ತಿಯವರು
ದಿಟನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬುವರಯ್ಯ, ಉಂಬ ಜಂಗಮ ಮನೆಗೆ ಬಂದರೆ ನಡೆ ನಡೆ ಎಂಬುವರಯ್ಯ, ಉಂಬದ ಲಿಂಗಕ್ಕೆ ಭುವನ ಇಳಿಯುವರ್ಯಾರು ಕೂಡಲ ಸಂಗಮ ದೇವ ಎಂಬ ಬಸವಣ್ಣನವರ ವಚನವನ್ನ ನಾವೆಲ್ಲ ಹೇಳ್ತೀವಿ ಅಂದ್ರೆ, ಪರಮ ಪೂಜ್ಯ ಶ್ರೀಗಳು ಹೇಳಿರ್ತಕ್ಕಂಥ ಪ್ರತಿಯೊಂದು ಶಬ್ದಗಳು ಕೂಡ.
ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ಡಾಕ್ಟ್ರೇ ನೀವ್ಯಾವಾಗಲಾದರೂ ಸಿನಿಮಾದಲ್ಲಿ ಪಾತ್ರ ಮಾಡಿದ್ದೀರಾ ಅಂತ ಮಾತು ಹೇಳ್ತೀನಿ. ವೈದ್ಯನಾಗಿ ಅನೇಕ ವೈದ್ಯಕೀಯ ವಿಚಾರಗಳನ್ನು ಜನಸಾಮಾನ್ಯರಿಗೆ ಅರ್ಥ ಆಗುವಂತೆ ಹೇಳುವ ಆ ವಿದ್ಯೆಯನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಯಾಕಂದ್ರೆ ನಾನು ಕನ್ನಡ ಮೀಡಿಯಮ್ ಓದಿರೋ ಹುಡುಗ. ನಾನು ಭಾಳ ಜನ ಕೇಳ್ತೀನಿ, ನೋಡೋಕೆ ಬೆಳ್ಳಗೆ ಫಾರಿನ್ ಡಾಕ್ಟರ್ ಥರ ಇದ್ರು. ನಾನು ಫಾರಿನ್ ಡಾಕ್ಟರ್ ಅಲ್ಲ, ಕರೇಕಲ್ ತುಮಕೂರು ಹನುಮಂತರಾಯಪ್ಪನ ಮಗ, ನಾನೊಬ್ಬ ರೈತನ ಮಗ. ಅದು ಭಾಳ ಹೆಮ್ಮೆ. ಈ ಕಾರ್ಯಕ್ರಮಕ್ಕೆ ಯಾ ಮಿಸ್ಸೇ ಮಾಡಲ್ಲ, ಯಾಕಂದ್ರೆ ಶ್ರೀಧರ್ ಇದ್ದಾರೆ, ಅವರಂತೂ ನಾನು ಬಿಡೋದಿಲ್ಲ. ಹಸಿರೇ ಉಸಿರನ್ನ ನಮ್ಮ ಇಲ್ಲೇ ಇದ್ದಾರೆ ನೋಡಿ, ಎಷ್ಟು ಕಾರ್ಯಕ್ರಮಗಳಿರ್ತಾರೆ. ಹೆಂಗೋ ಸಮಯ ಮಾಡ್ಕೊಂಡು ಹತ್ತು ನಿಮಿಷ ಬರ್ತೀನಿ. ಬಟ್ ಬಂದಾಗೆಲ್ಲ ನಿಮ್ಗೊಂದು ವಿಚಾರ, ಇಪ್ಪತ್ತು ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಯಾರು ಸೀಬೆ ಹಣ್ಣು, ಚೇಪೆ ಹಣ್ಣು, ಗೋವಾನ ತಿಂತಿರ್ಲಿಲ್ಲ, ಪುಕ್ಕಟೆ ಕೊಟ್ಟರು ತಿಂತಾ ಇರಲಿಲ್ಲ. ನಾನು ಅದ್ರ ಬಗ್ಗೆ ಹೇಳಿದೆ ಒಬ್ಬ ರೈತನ ಮಗನಾಗಿ. ಯಾಕೆ ಹೇಳಿದೆ ಅಂದ್ರೆ, ನಾನು ಯಶವಂತಪುರ ಮಾರ್ಕೆಟ್ಗೆ ಹೋಗ್ತೀನಿ, ನಮ್ಮೂರಿನ ಕೆಂಪಣ್ಣ ಅಲ್ಲಿ ವ್ಯಾಪಾರ ಕೊಂಡ್ಕೊಳ್ತಾ ಇದ್ದಾನೆ. ನನಗೆ ಆಶ್ಚರ್ಯ, ಇವನೇ ಎರಡು ಚೇಪೆ ತೋಟ ಇದೆ ಊರ್ನಾಗೆ. ನಾವು ಚಿಕ್ಕ ಹುಡುಗರಾಗಿದ್ದಾಗ ಅವನ ತೋಟದಾಗೆ ಕದ್ಕೊಂಡು ತಿಂತಾ ಇದ್ದು. ಅಂಥದ್ರೊಳಗೆ ಈ ವಯ ಯಾಕೆ ಬಂದ್ರೆ, ನಾನು ನೋಡಿದೆ, ಕೆಂಪಣ್ಣ ಡಾಕ್ಟ್ರೇ ನಾನು ಎಲ್ಲೇ ಓದಿದ್ದೀನಿ ಗೊತ್ತಾ ಅಂದ್ರು. ಸರಿ ಕಣ್ಣಣ್ಣ ಅಂದೆ. An apple a day keeps a doctor away ಅಂತ ಟಿವಿ ಒಳಗೆ ಹೇಳ್ತಾರೆ ಗೊತ್ತಾ ಅಂದ್ರು. ಗೊತ್ತು ಕಣ್ಣಣ್ಣ ಅಂದೆ. ಆಮೇಲೆ ಹೇಳಿದೆ, ಊರಿಗೆ ಬರ್ತೀನಿ, ಕರ್ಗ ನಡೆಯುತ್ತಲ್ಲ ಅವ್ನು ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಹೇಳ್ತೀನಿ, ನೀನೇನೋ ಟಿವಿ ಒಳಗೆ ನೋಡಿ an apple a day keeps a doctor away, ಅಮ್ಮ ನಾನು ಇಪ್ಪತ್ತು ವರ್ಷದ ಹಿಂದೆ ಹೇಳಿದ ಮಾತು, a ಚೇಪೆ ಹಣ್ಣು a day can keep six doctors away. ಒಂದು ಸೀಬೆ ಹಣ್ಣು ಆರು ಆ್ಯಪಲ್ಗೆ ಸಮ. ಅದನ್ನ ಹೇಳಿದ ಮೇಲೆ ಇವತ್ತು ನೂರಿಪ್ಪತ್ತು ರೂಪಾಯಿ ಕೆ ಜಿ ಆಗೈತೆ. ನಿಜವಾಗ್ಲೂ ತಿನ್ನಿ. ತುಂಬ ತಪ್ಪು ಹೇಳೋರು, ಚೇಪೆ ಹಣ್ಣು ತಿಂದರೆ ಗೊಣ್ಣೆ ಸುರಿತದೆ ಅಂತ. ಇಲ್ಲ, ಗೊಣ್ಣೆ ಸುರಿಯೋ ಕಾಲದಲ್ಲಿ ಚೇಪೆ ಹಣ್ಣು ಹುಟ್ಟುತ್ತೆ. ಆಮೇಲೆ ಚೇಪೆ ಬೀಜ ನಿಮ್ಮ ಕರುಳನ್ನ ಕೆಡಿಸುತ್ತೆ ಅಂದರೆ, ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ. ನೀವು ಆಹಾರದಲ್ಲಿ ಫೈಬರ್ ಅಂತೇಳಿ ಆ ಚೇಪೆ ಬೀಜನ ನೀವು ಅಗಿಲಿಕ್ಕಾಗಲ್ಲ, ನಿಮ್ಮ ಸ್ಟಮಕ್ಕು ಕರಗಿಸ್ಲಿಕ್ಕಾಗಲ್ಲ, ಅದಂಗೆ ಪಾಸ್ ಆಗುತ್ತೆ. ಯಾರಿಗೆ ಫೈಬರ್ ಜಾಸ್ತಿ ಇರುತ್ತಲ್ಲ ಅವರಿಗೆ ಮಲಬದ್ಧತೆ ಆಗಲ್ಲ. ಇವತ್ತು ನಿಮ್ಮ ಮಕ್ಕಳು ಎರಡು ಮೂರು ದಿನ ಆದರೂ ಮೋಷನ್ ಮಾಡಲ್ಲ ಅಂದರೆ ಅವ್ರು ಸರಿಯಾಗಿ ಹಣ್ಣುಗಳು ತಿಂತಾ ಇಲ್ಲ, ಸೊಪ್ಪು ತರಕಾರಿ ತಿಂತಾ ಇಲ್ಲ, ಬರೀ ಜಂಕ್ ಫುಡ್ ತಿಂತವೆ, ಚಾಕ್ಲೇಟ್ ತಿಂತವೆ. ದಯವಿಟ್ಟು ನಿಮ್ಮ ಮಕ್ಕಳು ಸರಿಯಾಗಿ ಮೋಷನ್ ಆಗ್ಬೇಕಾದ್ರೆ ದಿನಕ್ಕೊಂದು ಚೇಪೆ ಹಣ್ಣು ಕೊಡಿ. ಈಗ ಇನ್ನೊಂದು ಮಾತನ್ನು ಹೇಳಿ, ಇವತ್ತು ಮೊನ್ನೆ ತಾನೇ ಒಂದು ದೊಡ್ಡ ಸುದ್ದಿ ಇತ್ತು. ಕಳೆದ ತಿಂಗಳು ಕರ್ನಾಟಕ ರಾಜ್ಯ ಸರ್ಕಾರ ನನ್ನನ್ನು, ಡಾಕ್ಟ್ರೇ ನಿಮ್ಮ ವಿಡಿಯೋಸ್ ಎಲ್ಲ ಬಹಳ ಪಾಪ್ಯುಲರ್ ಇರ್ತವೆ, ಕರ್ನಾಟಕ ರಾಜ್ಯ ಸರ್ಕಾರ ಆಜೀಜ್ ಪ್ರೇಮ್ಜಿ ಆರ್ಗನೈಸೇಷನ್ ಎಪ್ಪತ್ತೊಂದು ಲಕ್ಷ ಕೋಳಿ ಮೊಟ್ಟೆಯನ್ನ ಸರ್ಕಾರಿ ಶಾಲಾ ಮಕ್ಕಳಿಗೆ ಕೊಡ್ತಿದ್ದಾರೆ. ಅನ್ಫಾರ್ಚುನೇಟ್ಲಿ ಮಕ್ಕಳು ತಿಂತಾ ಇಲ್ಲ. ಯಾಕಂದ್ರೆ ತಂದೆ ತಾಯಿಗಳಿಗೆ ತಪ್ಪು ಕಲ್ಪನೆ ಇದೆ, ಕೋಳಿ ಮೊಟ್ಟೆನ ಬ್ರಾಹ್ಮಣರು ತಿನ್ನಲ್ಲ, ಲಿಂಗಾಯತರು ತಿನ್ನಲ್ಲ. ಆದ್ರೆ ನೀವ್ ಹೇಳಿ ಪ್ರತಿಯೊಬ್ಬರು, ಯಾಕೆ ಗೊತ್ತಾ, ಕೋಳಿ ಮೊಟ್ಟೆ is a vegetarian food. ಹೆಂಗ್ರಿ ಡಾಕ್ಟ್ರೆ ನೀವು ಹೇಳ್ತೀರಿ ಅಂದ್ರೆ, ಈ ಕೋಳಿ ಮೊಟ್ಟೆಯನ್ನು ಕಾವು ಕೊಟ್ರೆ ಮರಿ ಆಗಲ್ಲ, it's an unfertilised egg. ಹಂಗಾಗಿ ಇದು ವೆಜಿಟೇರಿಯನ್. ನೀವು ಬೆಂಗಾಳಕ್ಕೆ ಹೋದ್ರೆ ಬ್ರಾಹ್ಮಣರೆಲ್ಲ ಮೀನ್ ತಿಂತಾರೆ, ಯಾಕಂದ್ರೆ ಸಮುದ್ರದ ಬದನೆಕಾಯಿ ಅಂತಾರೆ ಅದನ್ನ. ಹಂಗೆ ದಯವಿಟ್ಟು ನೀವೆಲ್ಲರೂ ಕೂಡ ನಿಮ್ಮ ಮಕ್ಕಳಿಗೆ, ನೀವು ಕೂಡ, ನಾನು ದಿನಕ್ಕೊಂದು ಮೊಟ್ಟೆ ತಿಂತೀನಿ, ಬೇಯಿಸಿದ ಮೊಟ್ಟೆ. ನಿಮ್ಗೊಂದು ಕನ್ಫ್ಯೂಷನ್ ಇಲ್ಲಿ, ನಾಟಿ ಮೊಟ್ಟೆ ತಿನ್ಬೇಕಾ ಫಾರ್ಮ್ ಮೊಟ್ಟೆ ತಿನ್ಬೇಕಾ, ಯಾವ್ದು ಬೇಕಾದ್ರೂ ತಿನ್ನಿ, ರುಚಿ ಮಾತ್ರ ಬದಲಾಗುತ್ತೆ, ಆದ್ರೆ ಅದ್ರ ನ್ಯೂಟ್ರಿಷನ್ ಬದಲಾಗೋದಿಲ್ಲ. ಎರಡನೇದು, ಕೋಳಿ ಮೊಟ್ಟೆಯಲ್ಲಿರುವ ಭಂಡಾರ ತಿಂದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ. ಯಾಕಂದ್ರೆ ಕೊಲೆಸ್ಟ್ರಾಲ್ನಲ್ಲಿ ಎರಡು ವಿಧ ಇದೆ, ಒಂದು ಎಲ್ ಡಿ ಎಲ್ ಕೊಲೆಸ್ಟ್ರಾಲ್, ಒಂದು H D L cholesterol. H D L cholesterol is a good cholesterol, ನಿಮ್ಮ ಹೃದಯವನ್ನು ಪ್ರೊಟೆಕ್ಟ್ ಮಾಡುತ್ತೆ. ದಯವಿಟ್ಟು ಇವತ್ತು ನನ್ನ ಮಾತನ್ನು ನಿಮ್ಗೆ ಕೇಳಿದ ಮೇಲೆ, ನಾನು ವೆರಿ ಎಕ್ಸ್ಪೀರಿಯನ್ಸ್ ಸರ್ಜಿಕಲ್ ಗ್ಯಾಸ್ಟ್ರೋ, ನಲವತ್ತು ವರ್ಷದಿಂದ ನಾನು ಈ ಪ್ರೊಫೆಷನಲ್ಲಿದ್ದೀನಿ. ಅಂಗವಿಕಲರ ದಿನ ಅವ್ರನ್ನ ವಿಶಿಷ್ಟ ಗುಣದವರು ಅಂತ ಹೇಳ್ತಾರೆ. ನಾನು ಪ್ರಾಮಿಸ್ ಹೇಳ್ತೀನಿ ನಿಮಗೆ, ಕಳೆದ ನಲವತ್ತು ವರ್ಷದಿಂದ ನಾನು ಎಲ್ಲ ಅಂಗವಿಕಲರಿಗೂ ಫ್ರೀ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಇದು ನನ್ನ ಸಮಾಜ ಸೇವೆ. ನಾವೆಲ್ಲ ಹಳ್ಳಿ ರೈತರ ಮಕ್ಕಳಾಗಿ ನಾನು ಅವಲ್ಲೇ ಹೇಳಿದೆ, ನಾವು ಆ ಸಮಯದಲ್ಲಿ ಓದೋವಾಗ ಚಪ್ಪಲಿ ಇರಲಿಲ್ಲ. ನಾನು in fact M B B ಎಸ್ಗೆ ಫ್ರೀ ಸೀಟ್ ಸಿಕ್ತು. ನನ್ನ ಅಣ್ಣ ಟೀಚರ್ ಇದ್ರು, ನಲ್ವತ್ತು ರೂಪಾಯಿ ಬಾಟಾ ಶೂ ತೊಗೊಂಡು ಒಂದು ವರ್ಷದಿಂದ ಹಾಕೋತಿದ್ರು. ನನ್ನ ಅಣ್ಣನ ಶೂ ಹಾಕ್ಕೊಂಡು ನಾನು ನನ್ನ ಎಂ ಬಿ ಬಿ ಎಸ್ ಮುಗಿಸ್ದೆ. ಆದರೆ ಇವತ್ತು ದೇವರು ನಾನು ಚೆನ್ನಾಗಿಟ್ಟಿದ್ದಾನೆ, ಯಾರಿಗೆ ಬೇಕಾದರೂ ಫ್ರೀ. ಇವತ್ತು ಎಪ್ಪತ್ತೊಂದು ವರ್ಷ ನನಗೆ, ಇಷ್ಟು ಇದುವರೆಗೆ ಅಂಗವಿಕಲರಿಗೆ ಫ್ರೀ ಮಾಡ್ತಿದ್ದೆ. ಈ ಸಭಾಂಗಣದಲ್ಲಿ ಇರೋರು ಯಾರೇ ಬನ್ನಿ, ನಾನು ನಿಮಗೆ ಫ್ರೀ ಕನ್ಸಲ್ಟೇಷನ್ ಕೊಡ್ತೀನಿ. ಯಾಕಂದ್ರೆ ಪುಕ್ಕಟೆ ಮೆಡಿಸನ್ ಕೊಟ್ಬಿಟ್ರೆ ನೀವು ಒಪ್ಪಲ್ಲ, ಡಾಕ್ಟ್ರೆ ಪುಕ್ಕಟೆ ತಗೊಂಡ್ರೆ ಕಾಯಿಲೆ ವಾಸಿ ಆಗಲ್ಲ ಅಂತೀರಿ, ಅದಕ್ಕೆ ಮೆಡಿಸನ್ ದುಡ್ಡುಗಳು ಕೊಟ್ಟರು ಇಸ್ಕೋತೀವಿ. ಆದರೆ ನನ್ನ ಕನ್ಸಲ್ಟೇಷನ್ ನಿಮ್ಗೆ ಇವತ್ತು ಗೊತ್ತಿರಲಿ, ಒಬ್ಬ ಸರ್ಜನ್ಗೆ ನನ್ನ ಕೊಲಂಬಿಯಾ ಏಷ್ಯಾ ಒಳಗೆ ಮಣಿಪಾಲ್ನಲ್ಲಿ ಮೂರು ದಿನ ಮೊದಲೇ ನೀವು ಅಪಾಯಿಂಟ್ಮೆಂಟ್ ತಗೋಬೇಕು, ಒಂದು ಕನ್ಸಲ್ಟೇಷನ್ ಸಾವಿರ ರೂಪಾಯಿ ತಗೋತಾರೆ. ಆದರೆ ನನ್ನ ನರ್ಸಿಂಗ್ ಹೋಮ್ನ ಅವ್ರು ಕೊಟ್ಟಷ್ಟು ತಗೊಳ್ತಾರೆ. ಆದ್ರಿಂದ ನಾನು ನಿಮ್ಮೆಲ್ರಿಗೂ ಫ್ರೀ ಕನ್ಸಲ್ಟೇಷನ್ ಅಂದರೆ ಇನ್ನ ಸಾಯುವವರಿಗೂ, ಅಂದರೆ ಯಾವಾಗ ಸತ್ತೋಗ್ತೀರಾ ಡಾಕ್ಟ್ರೆ ನಿಮ್ಗೆ ಹೇಳ್ಬಿಡ್ತೀನಿ ನಾನು. ನಡೆದಾಡುವ ದೇವರು ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ನೂರ ಹನ್ನೊಂದು ವರ್ಷ ಬದುಕಿದ್ರು. ನಿಮಗೊಂದು ನೆನಪು ಹೇಳ್ಬಸ್ತೀನಿ ನಾನು. ದೇವರು ನಾಯಿಗೆ ಟ್ವೆಂಟಿ ಇಯರ್ಸು, ಕತ್ತೆಗೆ ಫಾರ್ಟಿ ಇಯರ್ಸು, ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ. ಮೂರು ಕತ್ತೆ ವಯಸ್ಸು ಮನುಷ್ಯನಿಗೆ ಕೊಟ್ಟಿರೋದು. ಮನುಷ್ಯರು ಅಟ್ಲೀಸ್ಟ್ ನೂರು ವರ್ಷ ಬದುಕಬೇಕು. ಸ್ವಾಮೀಜಿಗಳು ನೂರ ಇಪ್ಪತ್ತು ವರ್ಷ ಬದುಕಿದ್ರು, ಅವ್ರ ಡೇಟ್ ಆಫ್ ಬರ್ತ್ ಸರಿಯಾಗಿ ಕ್ಯಾಲ್ಕುಲೇಟ್ ಆಗಿಲ್ಲ. ನಾನು ನೂರು ವರ್ಷ ಬದುಕ್ತೀನಿ.
ಹಾಯ್, ನಮಸ್ಕಾರ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶಯಾನ್. ವೀಕ್ಷಕರೇ, ಒಂದೆರಡು ದಿನ ಮುಂಚೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಅಖ ಅಖಿಲ ಕರ್ನಾಟಕ ಅಂಗವಿಕಲರ ವೇದಿಕೆಯವರು ಒಂದು ವೇದಿಕೆಯನ್ನ ಮಾಡ್ತಿದಾರಂತ. ಈ ವೇದಿಕೆಯ ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ಸಾಕಷ್ಟು ಅತಿಥಿಗಳು ಆಗಮಿಸಿದ್ದಾರೆ. ನನ್ನ ಜೊತೆಗೆ ವಿಶೇಷವಾದ ಅತಿಥಿಯಾಗಿ ತೋತಾಪುರಿ ಸ್ವಾಮೀಜಿಯವರು ನನ್ನ ಜೊತೆ ಇದ್ದಾರೆ. ಕಾರ್ಯಕ್ರಮದ ಕುರಿತು ಅವರಿಷ್ಟು ಒಂದಿಷ್ಟು ಮಾತನಾಡ್ತಾ ಹೋಗ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ, ತುಂಬಾ ಚೆನ್ನಾಗಿದ್ದೇನೆ.
ಗುರುಜಿ, ಹೇಗಿದ್ದೀರಾ?
ನಮ್ಮೆಲ್ಲ ಇವತ್ತಿನ ಒಂದು ಕಾರ್ಯಕ್ರಮ ನೋಡಿ ತುಂಬಾ ಮನಸ್ಸಿಗೆ ಸಂತೋಷ ಆಯಿತು. ಮತ್ತೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಜನವರಿ ಒಂದನೇ ತಾರೀಕು ನಮ್ಮ ಲೈಫಲ್ಲೇ ಮರೀಲಾರ್ದಂತ ಒಂದು ದಿನ ಅಂತಕ್ಕಂಥ ಒಂದು ಮಾತನ್ನ ನಾನು ಹೇಳ್ಬೋದು. ಏಕೆ ಅಂದ್ರೆ ಇವತ್ತು ಎಷ್ಟೋ ಜನ ಅಂಗವಿಕಲರಿಗೆ ಅವರಿಗೆ ಆರೋಗ್ಯ ಸ್ಥಿತಿ ಏರುಪೇರು ಆಗಿ ಅವರ ಒಂದು ಪರಿಸ್ಥಿತಿ ಅಧ್ವಾನ ಎದ್ಬಿಟ್ಟು ಎಲ್ಲೆಲ್ಲೋ ದಾರಿ ಬೀದಿಯಲ್ಲೆಲ್ಲೋ ಮಲಗಿರ್ತಾರೆ. ಅಂಥವ್ರಿಗೆ ನಮ್ಮ ಮಂಜುನಾಥ್ ಅವರು ಈ ಒಂದು ಸಂಸ್ಥೆಯನ್ನು ಮಾಡಿಕೊಂಡು ರಕ್ಷಣೆ ಕೊಟ್ಟು ಅವ್ರಿಗೆ ಅವರ ಆರೋಗ್ಯ ಸ್ಥಿತಿಯನ್ನು ಇದನ್ನ ಮಾಡ್ತಾ ಇದ್ದೀವಿ. ನಾವೆಲ್ಲ ಚೆನ್ನಾಗಿ ಯೋಗಕ್ಷೇಮ ನೋಡ್ಕೊಂಡು ನಾವು ಚೆನ್ನಾಗಿ ಮಾಡ್ತೀವಿ ಗುರುಜಿ, ಇದಕ್ಕೆ ನಿಮ್ಮ ಒಂದು ಆಶೀರ್ವಾದ ಬೇಕು, ನಿಮ್ಮ ಸಹಕಾರ ಬೇಕು ಅಂತ ಹೇಳಿ ನಮ್ಮನ್ನ ಕೇಳ್ಕೊಂಡ್ರು. ನಾನು ಎಲ್ಲಾ ರೀತಿಯಲ್ಲೂ ಅವ್ರಿಗೆ ನಾನು ಸಹಕಾರ ಕೊಟ್ಟಿದ್ದೀನಿ, ಮುಂದೆನೂ ಕೊಡ್ತೀನಿ. ಮತ್ತೆ ಇವತ್ತಿನ ಒಂದು ವಿಶೇಷತೆಗೆ ನನಗೆ ತುಂಬಾ ಅದ್ಭುತವಾದಂಥ ದಿನ. ನಮ್ಮ ಎಲ್ಲ ಹಳುಬ್ರು ನನಗೆ ಪರಿಚಯ ಆಗಿರ್ತಕ್ಕಂಥ ನಮ್ಮ ಶ್ರೀಧರ್ ಅವರು, ಗೋವಿಂದರಾಜ್ ಸರ್ ಅವರು, ಸತ್ಯಮೂರ್ತಿ ಅವರು, ರಾಜೇಗೌಡರು, ಇವರೆಲ್ಲ ನನಗೆ ತುಂಬಾ ಖುಷಿ ಆಗೋಗ್ಬಿಡ್ತು. ಈ ಒಂದು ಕಾರ್ಯಕ್ರಮಕ್ಕೆ ಇವ್ರು ಯಾರು ಬರಲ್ಲ ಅನ್ಕೊಂಡಿದ್ದೆ. ಇವ್ರು ಈ ಒಂದು ಪ್ಲೇಸಿಗೆ ನಾನು ಇವತ್ತೇ ಫಸ್ಟ್ ಬಂದಿರೋದು. ತುಂಬಾ ಖುಷಿ ಆಯ್ತು. ಎಲ್ಲರೂ ಹೇಳ್ತಾರೆ ನಮ್ಮ ಡಾಕ್ಟರ್ ತೋತಾಪುರಿ ಸೋಮಶೇಖರ್ ಗುರುಜಿ ಅವರು ಬರ್ತಾರಂದ್ರೆ ನಾನು ಬರ್ತೀನಿ ಅಂತಾರೆ. ಇವತ್ತಿನ ಒಂದು ಸಂತೋಷ ಸುದ್ದಿ, ಇವತ್ತು ನಮ್ಗೆ ಹೊಸ ವರ್ಷ ಹೆಂಗೆ ಆಚರಣೆ ಆಯ್ತು ಅಂದ್ರೆ ಇವತ್ತು ಈ ಒಂದು ಕಾರ್ಯಕ್ರಮನೇ ನಮ್ಗೆ ಹೊಸ ವರ್ಷದ ಆಚರಣೆ. ಪ್ರತಿ ವರ್ಷನೂ ಇದೇ ತರ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ. ಮಾಡ್ಕೊಂಡು ಹೋಗೋದಕ್ಕೆ ನಾವು ಅವ್ರು ಬ ಎಲ್ಲರಿಗೂ ಒಂದು ಬಲ ಕೊಡ್ತೀವಿ. ನಮಗೂ ನಮ್ಮೆಲ್ಲರ ಒಂದು ಗೋವಿಂದರಾಜ್ ಸರ್ ಆಗಿರ್ಲಿ, ಇವರೆಲ್ಲರೂ ಏನು ಸತ್ಯಮೂರ್ತಿ ಅವರು, ರಾಜೇಗೌಡರು ಎಲ್ಲರೂ ನಮಗೆ ಸಹಕಾರ ಕೊಡ್ತಾರೆ. ನೀವು ನಮಗೆ ಸಹಕಾರ ಕೊಡಬೇಕು ಅಂತ ನನಗೆ ಮಾತಾಡೋದಕ್ಕೆ ಎರಡು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೌದು, ತುಂಬಾ ತುಂಬಾ ಚೆನ್ನಾಗಿದೆ.
ಒಂದ್- ಒಂಥರ ಗೆಟ್ ಟುಗೆದರ್ ತರ ಇದೆ ಅಲ್ವಾ ಗುರುಜಿ? ಓಕೆ ಸರ್, ನಿಮ್ಮ ಹೆಸರಲ್ಲಿ ತೋತಾಪುರಿ ಅಂತ ಇದೆ. ಸಾಕಷ್ಟು ಜನಕ್ಕೆ ಒಂದು ಇದಿರತ್ತೆ, ಏನ್ ತೋತಾಪುರಿ ಅಂದ್ರೆ ಅದ್ರ ಬಗ್ಗೆ ಹೇಳ್ತಾ ಹೋಗಿ.
ನನಗೆ ನನ್ನ ಹೆಸರು ನಮ್ಮ ಅಪ್ಪ ಅಮ್ಮ ಇಟ್ಟಿರೋದು ತೋತಾಪುರಿ ಅಂತ ಏನು ಇಟ್ಟಿರ್ಲಿಲ್ಲ, ಸೋಮಶೇಖರ್ ಅಂತ ಇಟ್ಟಿದ್ರು. ನಾನು ಶಾಸ್ತ್ರ ಯಂತ್ರ ಮಂತ್ರ ತಂತ್ರದಲ್ಲಿ ನಿಪುಣನಾಗಿದ್ದೀನಿ ಅಂತ ಹೇಳ್ಬಿಟ್ಟು, ತೋ ಅಂದ್ರೆ ತತ್ವ, ತಾ ಅಂದ್ರೆ ಚಿಂತನೆ, ಪು ಅಂದ್ರೆ ಜ್ಞಾನವನ್ನು ತಿಳ್ಕೊಂಡಿರ್ತಕ್ಕಂಥದ್ದು, ರಿ ಅಂತ ಅಂದ್ರೆ ಅದರಲ್ಲಿ ರಿಯಾಕ್ಷನ್ ಯಾವ ರೀತಿ ಇದೆ ಅನ್ನೋದು, ತತ್ವಜ್ಞಾನವನ್ನು ಪರಿಪೂರ್ಣತೆಯಿಂದ ತಿಳಿದುಕೊಂಡಿರ್ತಕ್ಕಂಥ ಮಹಾಜ್ಞಾನಿ ಅಂತ.
ಓಕೆ ಗುರುಜಿ, ತಾವು ಗುರುಗಳ ಬಗ್ಗೆ ಬಹಳಷ್ಟು ಮಹತ್ವವಾದ ಒಂದು ಮಾತುಗಳನ್ನ ವೇದಿಕೆ ಮೇಲೆ ಮಾತಾಡಿದ್ರಿ. ಸೊ ಇತ್ತೀಚಿನ ದಿನಗಳಲ್ಲಿ ಯುವಕರಲ್ಲಿ ಏನಾಗಿದೆ ಅಂದ್ರೆ, ಗುರು ಅಂದ್ರೆ ಓ ಜಸ್ಟ್ ಕ್ಲಾಸಲ್ಲಿ ಹೋಗ್ತಾರೆ, ಸುಮ್ನೆ ಒಂದು ಗುಡ್ ಮಾರ್ನಿಂಗ್ ಅಷ್ಟೇ, ಅದಾದ್ಮೇಲೆ ಆಚೆ ಕಾಣಿಸ್ಕೊಂಡ್ರೆ ಅವ್ರು ವಿಶ್ ಕೂಡ ಮಾಡಲ್ಲ, ಆ ತರ ಒಂದು ಪರಿಸ್ಥಿತಿ ಬಂದಿದೆ. ಸೊ ಇದ್ರ ಬಗ್ಗೆ ಏನ್ ರಿಯಾಕ್ಟ್ ಮಾಡ್ತೀರಾ?
ಇಲ್ಲ, ನಮ್ಮ ಭಾರತ ದೇಶದಲ್ಲಿ ಗುರುಗಳು, ಆಶ್ರಮಗಳು ಇವೆಲ್ಲ ಯಾಕಿದಾವೆ ಅಂತ ಅಂದ್ರೆ, ನಮ್ಮ ಪ್ರಪಂಚದಲ್ಲಿ ಎಲ್ಲೂ ಸಂಸ್ಕಾರ ಅಂತಕ್ಕಂಥದ್ದು ಯಾವ ಒಂದು ದೇಶದಲ್ಲೂ ಇಲ್ಲ. ನಮ್ಮ ಭಾರತ ದೇಶದಲ್ಲಿ ಮಾತ್ರ ಸಂಸ್ಕಾರ ಅಂತಕ್ಕಂಥದ್ದು ಇದ್ದದ್ದು. ಆ ಸಂಸ್ಕಾರವನ್ನು ಕಲಿಸ್ತಕ್ಕಂಥದ್ದೇ ನಮ್ಮ ಒಂದು ಮಠ ಮಹಂತು. ನಮ್ಮ ಏನು ಮಠಗಳು ಆಶ್ರಮಗಳಿದಾವೋ, ನಾವೇನು ಗುರುಗಳಿದ್ದೀವೋ ಅವ್ರಿಗೆ ಪ್ರತಿಯೊಂದು ದಿವಸನೂ ನಾವು ಅವ್ರಿಗೆ ಏನ್ ಹೇಳ್ತೀವಿ ಅಂದ್ರೆ ಸಂಸ್ಕಾರವನ್ನು ಕಲಿಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಪರಮಾತ್ಮನ ಧ್ಯಾನವನ್ನು ಮಾಡಬೇಕು, ತಂದೆ ತಾಯಿಗಳ ಪಾದಕ್ಕೆ ನಮಸ್ಕರಿಸ್ಬೇಕು, ಗುರು ಹಿರಿಯರಿಗೆ ನಮಸ್ಕರಿಸ್ಬೇಕು, ಮತ್ತೆ ಬರೀ ಹಣೆಯಲ್ಲಿ ಇರಬಾರ್ದು, ವಿಭೂತಿ ಧಾರಣೆ ಮಾಡಬೇಕು, ಗಂಧ ಧಾರಣೆ ಮಾಡಬೇಕು. ಯಾಕಂದ್ರೆ ವಿಭೂತಿ ಧರಿಸಿದರೆ ಹೋಗುವುದು ಭವರೋಗ, ವಿಭೂತಿ ಚಿನ್ನ ಚಿನ್ನಾಹುದಯ. ನಮ್ಮ ದೇಹ ಅಂತಕ್ಕಂಥದ್ದು ಮಾ ಇದು ಮಾಂಸದ ಪಿಂಡ. ಇದನ್ನ ಏನ್ ಮಾಡ್ಬೇಕಂದ್ರೆ ಬಂಗಾರದ ಕವಚವನ್ನು ನಾವು ಕೊಡ್ಬೇಕು ಇದಕ್ಕೆ. ನಮಗೆ ಬಂಗಾರ ಯಾವುದು ಅಂದ್ರೆ ವಿಭೂತಿ.
ಕೊನೆಯದಾಗಿ ಏನ್ ಹೇಳ್ತೀರಾ ಗುರುಜಿ ವೀಕ್ಷಕರಿಗೆ?
ವೀಕ್ಷಕರಿಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಏಕೆಂದ್ರೆ ಲೇಟಾಗಿ ಕೇಳ್ತಾ ಇದ್ದೀರಾ, ಲೇಟಾಗಿ ಹೇಳ್ತಾ ಇದ್ದೀನಿ, ಲೇಟೆಸ್ಟ್ ಆಗಿದೆ. ಯಾಕೆಂದ್ರೆ that is Totapur is a brilliant hitech Swamiji ಅಂತಾರೆ. ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ವಾಮೀಜಿ ಅವ್ರನ್ನ ಕರೆಸ್ಬಿಟ್ಟು ಡಿಫ್ರೆಂಟ್ ಆಗಿರ್ತಕ್ಕಂಥ ವಿಶ್ ಮಾಡ್ತಾ ಇದ್ದೀರಾ. ಎಲ್ಲರಿಗೂ, ನಮ್ಮ ವೀಕ್ಷಕರಿಗೆ, ನಮ್ಮ ಕನ್ನಡ ನಾಡಿನ ಜನತೆಗೆ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ ಅಂದ್ರೆ ನಮ್ಮ ನಿಮ್ಮೆಲ್ಲರ ಒಂದು ಸಹಕಾರದಿಂದ, ಅದರಲ್ಲೂ ನಮ್ಮ ಒಂದು ಆತ್ಮೀಯರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು, ನಮ್ಮ ಕ ಸಂಸ್ಥೆಯ ಉಪಾಧ್ಯಕ್ಷರು, ಇವರು ಹೆಂಗೆ ಅಂದ್ರೆ ಆ ಕಾಯಕ ಮಾಡ್ತಾ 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 ಎಲ್ಲಾರು ಕೆಲಸದಾಳಿಗಿಂತ ತುಂಬಾ ಇದ್ರಾಗಿ ಮಾಡ್ತಾರೆ. ಲಾಸ್ಟಿಗೆ ಗುರುಜಿ ನನಗೆ ಸನ್ಮಾನ ಮಾಡಬೇಡ್ರಿ ಅಂತಾರೆ. ಇಂಥ ವ್ಯಕ್ತಿ ಹುಡಿಕೊಂಡು ಹೋದ್ರು ಸಿಗೋದಿಲ್ಲ. ಇಂಥ ವ್ಯಕ್ತಿ ಕೂಡ ಇವರೆಲ್ಲರ ಮಧ್ಯದಲ್ಲಿ ನಾನು ಬಂದಿದ್ದೀನಿ. ಮತ್ತೆ ನಮ್ಮ ಆಂಧ್ರದಿಂದ ಸತ್ಯಪ್ಪ ಅವರು ಬಂದಿದ್ದಾರೆ, ಸತ್ಯನಾರಾಯಣ ಅವರು ಇವತ್ತು, ಹಾ ಸತ್ಯಮೂರ್ತಿ ಅವರು. ಅವರು ನನಗೆ ತಿಪ್ಪೇಶನ್ ಅವ್ರನ್ನ ಪರಿಚಯ ಮಾಡಿಸ್ಬಿಟ್ಟು, ಗುರುಜಿ ಯಾವುದೇ ಕಾರಣಕ್ಕೂ ನಿಮ್ ಕಾರ್ ನೀವು ಡ್ರೈವಿಂಗ್ ಮಾಡಬೇಡಿ, ನಿಮಗೆ ಡ್ರೈವರ್ನ ಕೊಡ್ತೀನಿ ಅಂತ ಹೇಳಿಕೊಟ್ರು. ಈ ಎರಡ್ ಸಾವಿರದ ಇಪ್ಪತ್ತಾರು ವಿಚಿತ್ರವಾಗಿರ್ತಕ್ಕಂಥ ನನ್ನ ಲೈಫಲ್ಲೇ ನಾನು ಕನಸು ಕಾಣದೇ ಇರ್ತಕ್ಕಂಥ ಒಂದೆಲ್ಲವೂ ಕೂಡ ಕನಸು ನನಸಾಗಿ.
ಸೊ ವೀಕ್ಷಕರೇ, ಇದಾಗಿತ್ತು ತೋತಾಪುರಿ ತೋತಾಪುರಿ ಗುರುಜಿ ಅವರ ಮಾತು. ಸೊ ಇನ್ನು ಕೂಡ ಸಾಕಷ್ಟು ಗಣ್ಯರಿದ್ದಾರೆ, ಅವರನ್ನ ಕೂಡ ಮಾತನಾಡಿಸ್ತಾ ಹೋಗ್ತೀನಿ. ಸಾಧಕರಿದ್ದಾರೆ, ಅವರನ್ನು ಕೂಡ ಮಾತನಾಡಿಸ್ತಾ ಹೋಗ್ತೀನಿ.
ಅಂತ ಕೆ ಆರ್ ಪೇಟೆ. ನಂದು ಒಂದು ಪ್ರಗತಿಪರ ರೈತ. ನಂದು ಪ್ರಪಂಚ ಇರೋದೆಲ್ಲ ಇರಬೇಕು ಅನ್ನೋ ಒಂದು ಆಸೆ ಕನಸ್ಕೊಂಡನು. ಹಾಗಾಗಿ ನನಗೆ ಗೊತ್ತಿರುವಂತ ಎಲ್ಲ ಜೊತೆ ಹಣ್ಣಿನ ಗಿಡ, ಹೂವಿನ ಗಿಡ, ಮೆಡಿಸಿನ್ ಗಿಡ, ಜೇನು, ಮೀನು, ಕೋಳಿ, ಅಣಬೆ, ಅಜೋಲ, ಎರೆಹುಳ ಘಟಕ, ಸಿರಿಧಾನ್ಯ ಬೆಳೆ, ಆಹಾರ ಬೆಳೆ ಪ್ರತಿಯೊಂದನ್ನು ಮಾಡಿದ್ದೀನಿ. ಹೀಗಾಗಿ ನನಗೆ ಆ ಸನ್ಮಾನನ ಅಮೌಂಟ್ ಕೊಟ್ಟು ಅಂದ್ರೆ ಆ, ಕ- ಸರ್ಕಾರದಿಂದಲೂ ಕೂಡ ತುಂಬಾ ಅಮೌಂಟ್ ಕೊಟ್ಟು ಕೂಡ ಸನ್ಮಾನಗಳನ್ನು ಮಾಡಿದ್ದಾರೆ. ನನ್ನ ಬಗ್ಗೆ ಕೂಡ ಆ, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇದು ಮಾಡಿದ್ದಾರೆ. ನಾನು ಒಂದು ಹುಟ್ಟು ಹಬ್ಬದ ದಿನ, ಆ, ನನ್ನ ಬರ್ತಡೇ, ನನ್ನ ಹುಟ್ಟುಹಬ್ಬದ ದಿನ ಒಂದು ಉ- ಉಸಿರು ಕೊಡೋ ದಿನ, ನಾನು ನಾನು ಉಸಿರಾಡಿದ ದಿನ ಒಂದು ಉಸಿರು ಕೊಡುವಂತ ಮರಗಳನ್ನ ನಾಟಿ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ನನಗೆ ತುಂಬಾ ಹೆಸರುಗಳು ಕೂಡ ತುಂಬಾ ಇದೆ. ನನಗೆ ಒಂದು ನೂರ ಇಪ್ಪತ್ತು ಪ್ರಶಸ್ತಿ ಕೂಡ ಆಗಿದೆ. ನನಗೆ ಒಂದು ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ, ಆತ್ಮಕರು ಕೃಷಿಕ ರೈತ ಪ್ರಶಸ್ತಿ ತುಂಬಾ ಆಗಿದೆ. ಇಲ್ಲಿ ಕೂಡ ನನಗೆ ಸ- ಕರೆದು ಸನ್ಮಾನನ ಮಾಡ್ತಾ ಇದ್ದಾರೆ ಇವತ್ತು. ತುಂಬಾ ಖುಷಿ ಆಗುತ್ತೆ. ಮತ್ತೆ ಎಲ್ರಿಗೂ ಹೇಳ್ಬೇಕು ಅಂತಂದ್ರೆ ಹೊಸ ವರ್ಷದ ಶುಭಾಶಯಗಳು. ನಮ್ಮ ಪರಿಸರನ ಉಳಿಸಿ, ನಮ್ಮ ಪರಿಸರನ ಬೆಳೆಸಿ.
ಮತ್ತೆ ಅಂಗವಿಕಲರಿಗೆ.
ನಮ್ಮ ಅಂಗವಿಕಲರು ಅಂಗವಿಕಲರು ಅಂದ್ರೆ ನಮ್ಮ ಸಮಾಜದ ಪೀಳಿಗೆ ಅಲ್ಲ ಸರ್. ಅವ್ರಿಗೂ ಕೂಡ ಜ್ಞಾನ ಇದೆ, ಅವ್ರಿಗೂ ಕೂಡ ಇದಿದೆ. ಅವ್ರನ್ನ ನಾವು ಪ್ರೋತ್ಸಾಹಿಸ್ಬೇಕು. ಅವ್ರನ್ನ ಪ್ರತಿಯೊಬ್ಬರಿಗೂ ಒಂದು ಬದುಕೋ ಹಕ್ಕು, ಅದ್ರಲ್ಲೂ ಕೂಡ ಒಂದು ಒಳ್ಳೆ ಇದ್ ಮಾಡ್ತಾ ಇದಾರೆ. ಇವರು ಕೂಡ ಕರೆದು ಸನ್ಮಾನ ಮಾಡಿರೋದು ಮತ್ತೆ ಅವ್ರಿಗೊಂದು ಕಿಟ್ ಕೊಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಅದ್ರಲ್ಲೂ ಹೊಸ ವರ್ಷದಿಂದ ನಮ್ಗೆಲ್ಲರಿಗೂ ಸಾಧಕರನ್ನ ಕರೆದು ಸನ್ಮಾನ ಮಾಡ್ತಿರೋದಂತೂ ಇನ್ನೂ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಾನು ಹೇಳ್ತೀನಿ ಸರ್.